ಹಲೋ, ನಿಮ್ಮ ಹತ್ರ ಎಲ್ಲ ನಾನು ಜಗಳ ಮಾಡಲಿಕ್ಕೆ ಅಂತಲೇ ಈಗ ಬಂದಿದ್ದೀನಿ. ಯಾಕೆ ನೀವು ನನ್ನ ವಿಡಿಯೋ ನೋಡ್ತಾ ಇಲ್ಲ ಹೇಳಿ ಫಸ್ಟ್. ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ನಾನು ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ, ಯೂಟ್ಯೂಬ್ ವೀಡಿಯೋ. ನೀವು ಯಾರು ನೋಡೋದಕ್ಕೆ ನಾನು ಇವತ್ತು ನಿಮ್ಮ ಹತ್ರ ಎಲ್ಲ ಸಿಟ್ಟು ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಇನ್ನು ಎಂಥ ವೀಡಿಯೋ ಮಾಡಿ ನಿಮಗೆ ನಾನು ತೋರಿಸ್ಬೇಕು ಹೇಳಿ? ನನಗೆ ನೋವಾಗಲ್ವ ಹೇಳಿ? ಎಷ್ಟು ಎಷ್ಟು ನಾನು ಅಡಿಗೆ ಮಾಡಿ ಹಾಕಿದೆ, ಎಷ್ಟು ತಮಾಷೆ ವೀಡಿಯೋ ಮಾಡಿದೆ, ಎಷ್ಟು ಬ್ಲಾಗ್ ಮಾಡಿದೆ, ಏನು ಮಾಡಿದ್ರು ನೀವು ನೋಡಲ್ಲ ಅಂತಂದರೆ ಇದಕ್ಕೆ ಏನು ಅಂತ ಅರ್ಥ ಹೇಳಿ? ನನಗೆ ತುಂಬ ನೋವಾಗ್ತಾ ಇದೆ ರೀ. ನಾನು ಇನ್ನು ಬರೋದಿಲ್ಲ ನಿಮ್ಮ ಯೂಟ್ಯೂಬಿಗೆ. ನನ್ನ ಚಾನಲ್ನ ನಾನು ಮುಚ್ಚಿಬಿಟ್ಟು ನಾನು ಹೋಗ್ತಾ ಇದ್ದೀನಿ. ಯಾಕೆ ನನ್ನ ವೀಡಿಯೋ ಮಾಡಲ್ಲ? ಇನ್ನೆಂಥ ಅಡುಗೆ ಮಾಡ್ಕೊಂಡು ನಿಮಗೆ ಬರಬೇಕು ನಾನು? ಮೀನು ಅಡುಗೆ ಆಯಿತು, ಚಿಕನ್ ಅಡುಗೆ ಆಯಿತು, ಮಟನ್ ಅಡುಗೆ ಆಯಿತು, ಎಲ್ಲ ಆಯಿತು, ಜುಟ್ಟು ಕೋಳಿ ಅಡುಗೆ ಆಯಿತು, ಜುಟ್ಟಿಲ್ಲದ ಕೋಳಿ ಅಡುಗೆ ಆಯಿತು, ಸೌತೆಕಾಯಿ ಅಡುಗೆ ಆಯಿತು. ಇನ್ನು ಏನು ಮಾಡಬೇಕು ಅಂತ ನೀವು ಹೇಳಿ. ನನ್ನ ಕೈಯಲ್ಲಿ ಇನ್ನು ಸಾಧ್ಯವೇ ಇಲ್ಲ. ಇನ್ನು ನನಗೆ ಜಗಳ ಮಾಡುವುದೇ ಒಂದೇ ದಾರಿ. ಯಾಕೆ ನನ್ನ ವೀಡಿಯೋ ನೋಡಲ್ಲ ಅಂತ ಮೊದಲೇ ಹೇಳಿ. ನಾನು ಇನ್ನೆಂತಹ ವೀಡಿಯೋ ಮಾಡಬೇಕು ಹೇಳಿ? ಶಾರ್ಟ್ಸ್ ಮಾಡಿ ಆಯಿತು, ಮನೆ ಮನೆ ಡ್ಯಾನ್ಸ್ ಮಾಡಿ ಆಯಿತು. ಇನ್ನು ಮೇಲಿಂದ ಪಲ್ಟಿ ಮಾಡಲ ಕೆಳಗಡೆ ಮನೆ ಮಹಡಿಗೆ ಹೋಗಿ? ಹಾಗಾದರೂ ನನ್ನ ವೀಡಿಯೋ ನೋಡ್ತೀರಾ ನೀವು? ನೀವು ನೋಡಿಲ್ಲ ಅಂದರೆ ನಾನು ನಿಮ್ಮನ್ನು ಸುಮ್ಮನೆ ಬಿಡೋದಿಲ್ಲ. ನಾನು ಯೂಟ್ಯೂಬ್ನ ಮುಚ್ಕೊಂಡು ಹೋಗ್ತಾ ಇದ್ದೀನಿ. ಇನ್ನು ಯಾವ ಥರ ವೀಡಿಯೋ ಮಾಡಬೇಕು ಹೇಳಿ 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 ಹೇಳಿ. ಎಂತೆಂಥ ವೀಡಿಯೋ ಮಾಡಿದೆ, ಎಂತೆಂಥ ವೀಡಿಯೋ ಮಾಡಿದೆ, ನಿಮಗೆ ಬೇಕಾಗಿಲ್ಲಲ್ಲ ನನ್ನ ವೀಡಿಯೋ. ಎಂತೆಂಥವರ ವೀಡಿಯೋನ ಹೇಗೆ ಹೇಗೆ ನೀವು ಸಪೋರ್ಟ್ ಮಾಡ್ತೀರಾ, ನನಗೆ ಯಾಕೆ ಮಾಡಲ್ಲ ಹೇಳಿ? ಈ ಥರ ಮಾಡಬಾರ್ದು ರೀ. ನಿಮ್ಮನ್ನು ನಂಬಿ ನಾನೊಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ ಯಾಕೆ ಹೀಗೆ ಮಾಡ್ತೀರಾ? ಯಾರ್ದು ಸಪೋರ್ಟ್ ಇಲ್ಲ ಅಂತ ನನ್ನನ್ನು ನಮ್ಮ ಕುಟುಂಬದ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರ ತನಕ ಎಲ್ಲರೂ ನನ್ನನ್ನು ತಮಾಷೆ ಮಾಡ್ತಾ ಇದ್ದಾರೆ. ನಾನು ಹೇಗೆ ಮುಖ ತೋರಿಸ್ಕೊಂಡು ನಡೀಲಿ? ನೀವೇನೋ ನನ್ನ ವೀಡಿಯೋ ನೋಡ್ತೀರಾ, ಲೈಕ್ ಮಾಡ್ತೀರಾ, ಕಮೆಂಟ್ ಮಾಡ್ತೀರಾ ಅಂತ ನಾನು ಸಂತೋಷದಿಂದ ವೀಡಿಯೋ ನೋಡಿದರೆ ಇವತ್ತು ನಾನು ಮುಖ ಮುಚ್ಕೊಂಡು ಹೋಗೋ ಥರ ಆಗಿದೆ. ಒಬ್ಬರು ನನ್ನ ವೀಡಿಯೋ ನೋಡಲ್ಲ, ಒಬ್ಬರು ಸಪೋರ್ಟ್ ಮಾಡಲ್ಲ. ನಾನು ನಿಮಗೆಲ್ಲ ಏನು ಮಾಡಿದ್ದೀನಿ ಹೇಳಿ? ಒಂಚೂರು ನನ್ನ ವೀಡಿಯೋ ನೋಡಬಾರ್ದಾ? ಒಂದು ಲೈಕ್ ಕೊಡಬಾರ್ದಾ? ಒಂದು ಕಮೆಂಟ್ ಕೊಡಬಾರ್ದಾ? ಎಷ್ಟು ಬೇಡವಾಗಿದ್ನ ನಿಮಗೆ ನಾನು? ನಿಮಗೆಲ್ಲರ ಪರಿಚಯ ಇದೆ, ನನ್ನ ಪರಿಚಯ ಯಾಕೆಲ್ಲ ಹೇಳಿ ಫಸ್ಟು. ಒಂದು ವೀಡಿಯೋ ಮಾಡಲಿಕ್ಕೆ ಎಷ್ಟು ಕಷ್ಟ ಇದೆ ನಿಮ್ಗೆ, ಯಾಕೆ ನಾನು ಬೇಡ ಹೇಳಿ? ಅದನ್ನು ಮೊದಲು ನಂಗೆ ಗೊತ್ತು, ಅರ್ಥ ಅರ್ಥ ಆಗಬೇಕು ನಿಮಗೆ ಯಾಕೆ ನಾನು ಬೇಡ. ಕಂಡ ಕಂಡವ್ರ ಹತ್ರ ಎಲ್ಲ ಮಾತಾಡಿ ಮಾತಾಡಿ ಸಬ್ಸ್ಕ್ರೈಬ್ ಮಾಡಿ ಆಯಿತು, ನನ್ನ ವೀಡಿಯೋ ಮಾತ್ರ ಯಾರು ನೋಡೋದಿಲ್ಲ. ಈ ನೋವನ್ನು ನಾನು ಇನ್ನು ಹೇಗೆ ತಡ್ಕೊಳ್ಳಿ? ನಾನು ಹೋಗ್ತಾ ಇದ್ದೀನಿ. ನಾನು ಇನ್ನು ಯೂಟ್ಯೂಬಲ್ಲಿ ಇಲ್ಲ. ನಾನು ನನ್ನ ಎಲ್ಲ ಆ್ಯಪ್ಗಳನ್ನು ಮುಚ್ಕೊಂಡು ನಾನು ಹೋಗಿ ಎಲ್ಲಾದರೂ ಒಂದು ಆಶ್ರಮ ಸೇರ್ಕೊಳ್ತೀನಿ. ಇನ್ನೇನು ಮಾಡಲಿ ನಾನು ಹೇಳಿ? ಮನುಷ್ಯನಿಗೆ success ಇಲ್ಲದಿದ್ದರೆ ಬದುಕ್ಬೋದು, ಇಂತಹ success ಇಲ್ಲದಿದ್ದರೆ ಬದುಕಲಿಕ್ಕಾಗುತ್ತಾ ಹೇಳಿ? ಇದು ಏನಿದೆ ಇದು? ಇಲ್ಲಿ ಯೂಟ್ಯೂಬಲ್ಲಾದರೂ ಸ್ವಲ್ಪ ಏನಾದರೂ ಮಾಡೋಣ ಅಂತ ಬಂದರೆ ಇಲ್ಲಿ ಕೂಡ ಸಾಧ್ಯ ಆಗಿಲ್ಲ. ಇದು ನನ್ನ ಕೊನೆಯ ಪ್ರಯತ್ನ. ನನಗೆ ಗೊತ್ತಿಲ್ಲ ನಾನು ಏನಾಗ್ತೀನೋ, ಬಿಡ್ತೀನೋ, ಹೋಗ್ತೀನೋ, ಇಡ್ತೀನೋ, ನನಗೆ ಅರ್ಥ. ನನ್ನ ವೀಡಿಯೋ ನೀವು ನೋಡಲೇಬೇಕು, ನನ್ನ ವೀಡಿಯೋಗೆ ನೀವು ಸಪೋರ್ಟ್ ಮಾಡಲೇಬೇಕು, ನನ್ನ ಅಡಿಗೆ ನೋಡಿ ನೀವು ಅದಕ್ಕೆ ಕಮೆಂಟ್ ಮಾಡಲೇಬೇಕು, ಲೈಕ್ ಕೊಡಲೇಬೇಕು. ಇಲ್ಲಾಂದರೆ ನಾನು ನಿಮ್ಮನ್ನು ಸುಮ್ಮನೆ ಬಿಡೋದಿಲ್ಲ. ಹುಡುಕಿ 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 ಬಂದು ನಿಮ್ಮ ಹತ್ರ ಭಿಕ್ಷೆ ಕೇಳ್ತೀನಿ, ನನ್ನ ಯೂಟ್ಯೂಬ್ ನೋಡಿ, ನನ್ನ ಯೂಟ್ಯೂಬ್ ನೋಡಿ, ನನ್ನ ಯೂಟ್ಯೂಬ್ ನೋಡಿ ಅಂತ. ಎಂತೆಂಥವರು ಹೇಗೆ ಹೇಗೆ ಯೂಟ್ಯೂಬ್ ಮಾಡ್ತಾರೆ, ಅವರಿಗೆಲ್ಲ ನೀವು ಸಪೋರ್ಟ್ ಮಾಡ್ತೀರಿ. ಎಷ್ಟು ಕಷ್ಟಪಟ್ಟು ಬೆಳಗಿಂದ ರಾತ್ರಿವರೆಗೆ ಈ ಮನೆ ಕೆಲಸ ಮಾಡಿಕೊಂಡು, ಮೊಸರು ತಿಕ್ಕೊಂಡು, ನೆಲ ಒರೆಸ್ಕೊಂಡು, ಅದರೊಳಗೆ ಈ ಸ್ಟ್ಯಾಂಡನ್ನ ಇಟ್ಕೊಂಡು, ಈ ಸ್ಟ್ಯಾಂಡ್ ನೂರ ಸ್ಟ್ಯಾಂಡ್ ಕಟ್ ಮಾಡಿಕೊಂಡು, ಆಮೇಲೆ ಸಾಲ ಮಾಡಿ ಸ್ಟ್ಯಾಂಡ್ ತಗೊಂಡು ಏನೇನೇನು ಸರ್ಕಸ್ ಮಾಡಿದರೆ ನೀವು ನನಗೆ ಗೆಲುವು ಕೊಡೋದಿಲ್ಲಲ್ಲ. ಗೆಲುವು ಗೆಲುವು ಯೂಟ್ಯೂಬಲ್ಲಿ ದೇವರಲ್ಲ ರೀ ಕೊಡೋದು, ನೀವು ಕೊಡಬೇಕು. ನನ್ನಂಥ ಬಡವರನ್ನು ರಕ್ಷಣೆ ಮಾಡಿ. ನಿಜವಾಗ್ಲೂ ದೊಡ್ಡ ಮನೆಯ ಬಡವಳು ನಾನು. ಯಾಕೆ ನೀವು ಮಾಡಲ್ಲ ಅದು? ನನಗೆ ಗೊತ್ತಿಲ್ಲ. ನನಗೆ ಯೂಟ್ಯೂಬ್ ನಂದು ನಡೀತಾ ಇಲ್ಲ ಅಂತ ತುಂಬ ನಮ್ಮ ಆಪ್ತರೆಲ್ಲ ಖುಷಿ ಪಡ್ತಾ ಇದ್ದಾರೆ. ಅವರಿಗೆ ಭಯ ಇತ್ತು ಎಲ್ಲರಿಗೂ, ಇವಳು ಯೂಟ್ಯೂಬಲ್ಲಿ ದುಡ್ಡು ಮಾಡ್ತಾಳೆ ಅಂತ. ದಯವಿಟ್ಟು ಇದು ಕೊನೆಯ ಬೇಡಿಕೆ, ನನ್ನ ಯೂಟ್ಯೂಬನ್ನು ನೋಡಬೇಕು, ಸಪೋರ್ಟ್ ಮಾಡಿ. ದಯವಿಟ್ಟು ಈ ವಿಡಿಯೋ ನೋಡಿ. ನನಗೆ ವಾಚ್ ಅವರು ಬೇಕೇ ಬೇಕು, ಇಲ್ಲಾಂದ್ರೆ ನಾನು ಸುಮ್ಮನೆ ಬಿಡೋದಿಲ್ಲ. ಈ ಥರ ಮಾಡಬಾರ್ದು ರೀ, ಪ್ಲೀಸ್ ಪ್ಲೀಸ್ ಪ್ಲೀಸ್. ನನ್ನ ವೀಡಿಯೋ ನೋಡಿ, ಕುಕ್ಕಿಂಗ್ ವೀಡಿಯೋ ನೋಡಿ. ಎಲ್ಲೂ ನಾನು ಒಂದು ನೀವು ನೋಡದಂತಹ ಯಾವ ವೀಡಿಯೋನು ನಾನು ಹಾಕಿಲ್ಲ, ಅಷ್ಟಷ್ಟು ಒಳ್ಳೆ ವೀಡಿಯೋ ಹಾಕಿದ್ದೀನಿ. Please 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 ನೋಡಿ. ನನ್ನದು ಒಂದು ಪರಿಚಯ ಮಾಡಿಕೊಳ್ಳಿ. I Sarita cook and Blogs. ಹತ್ತು ನೋಡಿದೆ, ಭಿಕ್ಷೆ ಬೇಡಿ ನೋಡಿದೆ, ಏನೇನು ಮಾಡಿದ್ರೆ ನೋಡೋದಿಲ್ಲ. Tata, bye, see you.